ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಹೈ ಪ್ರೋಟೀನ್ ಇರೋ ಒಂದು ಪಲ್ಯ ರೆಸಿಪಿನ ತೋರಿಸ್ತೀನಿ. ಇದನ್ನು ನಾವು ಐದು ಥರದ ಕಾಳುಗಳಿಂದ ಮಾಡಿದ್ದೀವಿ. ಇದಕ್ಕೆ ನಾವು ಐದು ಥರದ ಕಾಳುಗಳನ್ನ ಬಳಸಿದ್ದೀವಿ. ಅಲಸಂದಿ ಕಾಳು, ಹೆಸರು ಕಾಳು, ಕಡಲೆಕಾಳು, ಮಡಕೆ ಕಾಳು ಮತ್ತು ಬಟಾಣಿ. ಮೊದಲು ಒಂದು ಪ್ಯಾನ್ಗೆ ಅಡುಗೆ ಎಣ್ಣೆನ ಬಳಸಿ, ಅದು ಕಾದ್ಮೇಲೆ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿನ ಹಾಕಿ. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕಿ. ನೆಕ್ಸ್ಟ್ ನಾವು ಇದಕ್ಕೆ ಹಸಿ ಖಾರ ಹಾಕ್ತಿದ್ದೀವಿ. ಹಸಿ ಖಾರದ ರೆಸಿಪಿ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಇದೆ. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ನೆಕ್ಸ್ಟ್ ಅದಕ್ಕೆ ನಾವು ತಯಾರಿ ಮಾಡ್ಕೊಂಡಿರೋ ಐದು ಥರದ ಕಾಳುಗಳನ್ನು ಹಾಕಿ ಫ್ರೈ ಮಾಡಿ. ಇದಕ್ಕೆ ಇವಾಗ ನೀವು ಸ್ವಲ್ಪ ನೀರನ್ನು ಚಿಮುಕಿಸಿ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಆ ಪ್ಲೇಟ್ಗೆ ಸ್ವಲ್ಪ ನೀರನ್ನು ಹಾಕಿ ಈ ಕಾಳುಗಳನ್ನು ಬೇಯಿಸಬೇಕಾಗತ್ತೆ. ಸೊ ಈ ಕಾಳುಗಳನ್ನು ನೀವು ಓವರ್ ಕುಕ್ ಕೂಡ ಮಾಡೋದಕ್ಕೆ ಹೋಗಬಾರ್ದು. ಈ ಕಾಳುಗಳನ್ನ ಜಾಸ್ತಿನೂ ಕುದಿಸೋದಕ್ಕೆ ಹೋಗಬಾರ್ದು. ನಾವು ಇದರಲ್ಲಿ ಹಸಿ ಖಾರ ಬಳಸಿರೋದ್ರಿಂದ ಯಾವುದೇ ಥರದ ಮಸಾಲೆನ ಬಳಸ್ತಿಲ್ಲ. ನೀವು ಆವಾಗ ಆವಾಗ ಚೆಕ್ ಮಾಡ್ತೀರಿ ಕಾಳು ಎಷ್ಟು ಬೇಯ್ಕೊಂಡಿದೆ ಅಂತ. ಇವಾಗ ನಾವಿಲ್ಲಿ ಎಲ್ಲ ಫ್ಲೇವರ್ಸ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಬೆಲ್ಲನ ಹಾಕಿದ್ದೀವಿ.
ಕೈಯಿಂದ ಕಾಳುಗಳನ್ನು ಮುಟ್ಟಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ತುಂಬಾನೇ ಮೆತ್ತಗೆ ಕೂಡ ನೀವು ಇದನ್ನ ಬೇಯಿಸೋದಕ್ಕೆ ಹೋಗ್ಬಾರ್ದು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಇದನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ರೆಸಿಪಿ ಟ್ರೈ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Take care and bye.